ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಿಡಿಯೋವನ್ನ ಲಕ್ಷ್ಯವಿಟ್ಟು ಗಮನಿಸಿಕೊಳ್ಳುತ್ತಿರುವ ನಿಮ್ಮೆಲ್ಲರನ್ನ ಸರಿಸಾಟಿಲ್ಲದ ನಾಮವಾಗಿರುವ ನಸರೇತನ ಯೇಸು ಕ್ರಿಸ್ತನೆಂಬ ಅಧಿಕಾರವುಳ್ಳ ಜೀವವುಳ್ಳ ನಾಮದಲ್ಲಿ ಈ ಒಂದು ವಿಡಿಯೋಗೆ ಸ್ವಾಗತ ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕಳೆದ ವಿಡಿಯೋಗಳಲ್ಲಿ ನಾನು ನೀವು ಧ್ಯಾನಿಸಿದಂತಹ ವಿಷಯಗಳು ಅನೇಕ ಇತ್ತು. ಅನೇಕ ಸಾರಾಂಶಗಳು ನಮ್ಮ ಹೃದಯವನ್ನ ಮುಟ್ಟುವಂತಿತ್ತು. ಅದು ಹೃದಯವೆಂಬ ಹಲಗೆಯಲ್ಲಿ ಬರೆದಿಟ್ಟುಕೊಳ್ಳುವಂತ ರೀತಿಯಲ್ಲಿತ್ತು. ಈ ದಿವಸ ನಾನು ನೀವು ಧ್ಯಾನಿಸಿಕೊಳ್ಳಿಕ್ಕೋಸ್ಕರವಾಗಿ ಹೋಗ್ತಾ ಇರುವಂತಹ ಒಂದು ವಿಷಯ ಭಾಗ ಯಾವುದು ಅಂತ ಹೇಳೋದಾದ್ರೆ, ಪರಿಶುದ್ಧಾತ್ಮನನ್ನ ಅಂಗೀಕರಿಸುವುದರ ಬಗೆಗೆ. ಪರಿಶುದ್ಧಾತ್ಮನನ್ನ ಅಂಗೀಕರಿಸುವುದರ ಬಗೆಗೆ ಅಂತ ಹೇಳೋದಾದ್ರೆ, ಪರಿಶುದ್ಧಾತ್ಮನನ್ನ ನಾನು ನೀವು ಹೊಂದ್ಕೊಂಡಿದ್ದೀವಿ ಅಂತ ಗೊತ್ತಾಗುವಂಥದ್ದು ಯಾವಾಗ ಅಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಇರುವಂತಹ ಅನೇಕ ಜನರು ಈ ದಿವಸ ಪರಿಶುದ್ಧಾತ್ಮ ಒಬ್ಬ ವ್ಯಕ್ತಿಯಲ್ಲಿದೆ ಅಂತ ಹೇಳ್ಬಿಟ್ಟು ನಾವು ಯಾವ ರೀತಿಯಾಗಿ ತೀರ್ಮಾನ ತಗೊಳ್ತೀವಿ, ಆ ವ್ಯಕ್ತಿಯನ್ನು ಯಾವ ರೀತಿಯಾಗಿ ವಿಮರ್ಶಿಸ್ತೀವಿ ಅಂತ ಹೇಳೋದಾದ್ರೆ, ಆ ವ್ಯಕ್ತಿಯ ಆ ವರಗಳು ಏನಿರ್ತದಲ್ಲ, ಏನು ಅಂತ ಹೇಳೋದಾದ್ರೆ, ಆ ವ್ಯಕ್ತಿ ದೆವ್ವಗಳನ್ನ ಬಿಡಿಸುವಂಥದ್ದು, ಅದ್ಭುತಗಳನ್ನ ಮಾಡುವಂಥದ್ದು, ಅನ್ಯ ಭಾಷೆಗಳನ್ನ ಆಡುವಂಥದ್ದು, ಅಥವಾ ಏನು ಸತ್ತವರನ್ನ ಎಬ್ಬಿಸುವಂಥದ್ದು, ಈ ರೀತಿಯಾಗಿರುವಂತಹ ಪ್ರವರ್ತನೆಗಳನ್ನ ಆ ವ್ಯಕ್ತಿ ಮಾಡ್ತಾ ಇರುವಾಗ ಈ ವ್ಯಕ್ತಿಯಲ್ಲಿ ಪರಿಶುದ್ಧಾತ್ಮನ ಅಭಿಷೇಕವಿದೆ ಎಂಬುದಾಗಿ ನಾವು ಅಂದುಕೊಳ್ತೇವೆ. ಆದ್ರೆ ನಿಜವಾಗಿಯೂ ನಾನು ನೀವು ಧ್ಯಾನಿಸಬೇಕಾಗಿರುವಂಥದ್ದು, ಅಂದ್ರೆ ವಿಮರ್ಶಿಸಬೇಕಾಗಿರುವಂಥದ್ದು ಯಾವುದ್ರ ಮೂಲಕವಾಗಿ ಪರಿಶುದ್ಧಾತ್ಮ ಒಬ್ಬ ವ್ಯಕ್ತಿಯಲ್ಲಿದೆ ಅಂತ ಗಮನಿಸಿಕೊಳ್ಳೋದಾದ್ರೆ, ಮುಖ್ಯವಾಗಿ ಪರಿಶುದ್ಧಾತ್ಮನಿಂದ ಉಂಟಾಗುವಂತಹ ಫಲಗಳು ಯಾವ ವ್ಯಕ್ತಿಯಲ್ಲಿರ್ತದೋ ಆ ವ್ಯಕ್ತಿಯಲ್ಲಿ ಪರಿಶುದ್ಧಾತ್ಮನ ಅಭಿಷೇಕ ಇದೆ, ಪರಿಶುದ್ಧಾತ್ಮನು ಆ ವ್ಯಕ್ತಿಯಲ್ಲಿ ನೆಲೆಸಿದ್ದಾನೆ ಅಂತ ಅರ್ಥ. ಮುಖ್ಯವಾಗಿ ಹಾಗಾದ್ರೆ ಒಂದು ವೇಳೆ ನೀವೇನಾದ್ರೂ ನೀವು ಪ್ರಶ್ನೆ ಮಾಡ್ಬೋದು, ಏನು ಅಂತ ಹೇಳೋದಾದ್ರೆ, ಹಾಗಾದ್ರೆ ಈ ರೀತಿಯಾಗಿರುವಂತಹ ಅಂದ್ರೆ ಸತ್ತವರನ್ನ ಎಬ್ಬಿಸುವಂಥದ್ದು ಅಥವಾ ವ್ಯಾಧಿಯನ್ನ ಅಂದ್ರೆ ಶರೀರದ ಒಂದು ವ್ಯಾಧಿಯನ್ನ ಗುಣಪಡಿಸುವಂಥದ್ದು ಅಥವಾ ಇನ್ನಿತರ ಕಾರ್ಯಗಳನ್ನ ಮಾಡುವಂಥದ್ದು ಈ ವ್ಯಕ್ತಿಯಲ್ಲಿ ಪರಿಶುದ್ಧಾತ್ಮ ಇಲ್ಲ ಅಂತ ನೀವು ಭಾವಿಸಿಕೊಳ್ತೀರಾ ಅಂತ ಹೇಳೋದಾದ್ರೆ, ಮುಖ್ಯವಾಗಿ ತಿಳಿದುಕೊಳ್ಬೇಕು ಏನಂತ ಹೇಳೋದಾದ್ರೆ, ಯಾರು ಬೇಕಾದ್ರೆ ಆತ್ಮನ ವರಗಳು ಅಂದ್ರೆ ಏನಿದೆಯಲ್ಲ, ಈ ವರಗಳಿಂದ ಯಾರು ಬೇಕಾದ್ರೆ ಜೀವನ ಮಾಡ್ಬೋದು. ಆದ್ರೆ ಫಲಗಳಿಂದ ಜೀವನ ಮಾಡುವಂಥದ್ದು ಬಹಳ ಕಷ್ಟ ಇದೆ. ಮತ್ತೊಂದು ಬಾರಿ ಗಮನಿಸಿರಿ, ವರಗಳಿಂದ ಯಾರು ಬೇಕಾದ್ರೆ ಜೀವನ ಮಾಡ್ಬೋದು, ಯಾರು ಬೇಕಾದ್ರೆ ನಾನು ಪರಿಶುದ್ಧನಂತ ಹೇಳ್ಕೊಳ್ಬೋದು, ಯಾರು ಬೇಕಾದ್ರೆ ನಾನು ಶ್ರೇಷ್ಠನಂತ ಹೇಳ್ಕೊಳ್ಬೋದು. ಆದ್ರೆ ಫಲಗಳಿಂದ ತನ್ನನ್ನ ತಾನು ಪರಿಶೋಧಿಸಿಕೊಳ್ಳುವಂಥವನು ಅತಿ ಪ್ರಾಮುಖ್ಯವಾಗಿರುವಂತಹ ಸ್ಥಾನದಲ್ಲಿ ಇರ್ತಾನೆ. ಅವನು ಯಾವಾಗ್ಲೂ ಸಹ ಫಲ, ಪರಿಶುದ್ಧಾತ್ಮನ ಫಲಗಳು ಯಾವುದು, ಪವಿತ್ರಾತ್ಮನಿಂದ ಉಂಟಾಗುವಂತಹ ಫಲಗಳು ಯಾವುದು ಅಂತ ಹೇಳೋದಾದ್ರೆ, ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ.
ಇಷ್ಟು ಗುಣ ಸ್ವಭಾವಗಳು ನಮ್ಮಲ್ಲಿ ಇದ್ರೆ ಪರಿಶುದ್ಧಾತ್ಮ ನಮ್ಮಲ್ಲಿದ್ದಾರೆ ಅಂತ ಅರ್ಥ. ಅದನ್ನು ಹೊರತುಪಡಿಸಿ ಈ ಸ್ವಭಾವಗಳು ಇದ್ಯಾವುದು ನಮ್ಮಲ್ಲಿಲ್ಲ, ಬರೀ ನಾವು ಅದ್ಭುತಗಳು ಅಥವಾ ಇನ್ನಿತರ ವಿಷಯಗಳು, ಇದನ್ನು ಹೊರತುಪಡಿಸಿ ಬರೀ ಅದ್ಭುತಗಳು ಅಥವಾ ಇನ್ನಿತರ ವಿಷಯಗಳನ್ನ, ಮಹತ್ಕಾರ್ಯಗಳನ್ನ ಮಾಡಿದ್ರೆ ಯಾವ ಕಾರಣಕ್ಕೂ ಏನಿಲ್ಲ, ಪ್ರಯೋಜನ ಇಲ್ಲ. ತದನಂತರವಾಗಿ ಪರಿಶುದ್ಧಾತ್ಮನ ಅಭಿಷೇಕ ನಿಮ್ಮಲ್ಲಿಲ್ಲ ಅಂತ ಅರ್ಥ ಬರ್ತದೆ. ಆ ಕಾರಣದಿಂದ ಪರಿಶುದ್ಧಾತ್ಮನಿಂದ ಉಂಟಾಗುವಂತಹ ಫಲಗಳೇನಿದೆಯಲ್ಲ ಅದನ್ನು ಹೊಂದ್ಕೊಂಡ್ರೆ, ಒಂದು ಮರದಲ್ಲಿ ಆ ಫಲ ಬಿಡ್ತದೆ ಅಂತ ಹೇಳೋದಾದ್ರೆ, ಇವಾಗ ನಾವು ನೋಡೋದಾದ್ರೆ ಮಾವಿನ ಮರದಲ್ಲಿ ಮಾವಿನ ಹಣ್ಣಿನ ಫಲಗಳು ಬೀಳ್ತದೆ. ಈಗ ಪರಿಶುದ್ಧಾತ್ಮ ನಿಮ್ಮಲ್ಲಿದ್ದಾನೆ ಅಂದ್ರೆ ಕರ್ತನಾದ ಯೇಸು ಕ್ರಿಸ್ತನ ಗುಣ ಸ್ವಭಾವಗಳು ನಮ್ಮಲ್ಲಿರೋದಾದ್ರೆ ಮಾತ್ರ ಪರಿಶುದ್ಧಾತ್ಮನು ನಮ್ಮಲ್ಲಿದ್ದಾರೆ ಅಂತ ಅರ್ಥ. ಇಲ್ಲ ಅಂತ ಹೇಳಿದ್ರೆ ಯೇಸು ಕ್ರಿಸ್ತನಲ್ಲಿ ಪ್ರೀತಿ ಇತ್ತು, ಯೇಸು ಕ್ರಿಸ್ತನ ಕ್ಷಮೆ ಇತ್ತು, ಯೇಸು ಕ್ರಿಸ್ತನ ಸಂತೋಷ ಇತ್ತು, ಸಮಾಧಾನ ಇತ್ತು, ದೀರ್ಘಶಾಂತಿ ಇತ್ತು, ದಯೆ ಅನ್ನುವಂಥದ್ದಿತ್ತು, ಉಪಕಾರ ಅನ್ನುವಂಥದ್ದಿತ್ತು, ನಂಬಿಕೆ ಅನ್ನುವಂಥದ್ದಿತ್ತು, ಸಾಧುತ್ವ ಅನ್ನುವಂಥದ್ದಿತ್ತು. ಕೊನೆಯ ಸಂದರ್ಭದಲ್ಲೂ ಕ್ಷಮೆ ಕುರಿತಾಗಿರುವಂತಹ ಆ ಚಿಂತಿಸುವಿಕೆಯನ್ನ ನಾನು ನೀವು ಅತಿ ತೀವ್ರವಾಗಿ ಮಾಡಬೇಕೆಂಬುದಾಗಿ ಏನು ಅಂತ ಹೇಳೋದಾದ್ರೆ, ತಂದೆ ಇವ್ರು ಏನ್ ಮಾಡ್ತಾ ಇದಾರೋ ಇವರ ಅರಿಯರು, ಇವರನ್ನ ಕ್ಷಮಿಸಬೇಕು ಅಂತ ಹೇಳುವಂಥದ್ದನ್ನ ನಾವಲ್ಲಿ ಗಮನಿಸಿಕೊಳ್ತೇವೆ. ಆ ಕಾರಣದಿಂದ ಪ್ರತಿಯೊಬ್ಬರು ಪರಿಶುದ್ಧಾತ್ಮನಿಂದ ಉಂಟಾಗುವಂತಹ ಫಲಗಳು ಒಬ್ಬ ವ್ಯಕ್ತಿಯಲ್ಲಿ ಕಾಣಿಸಿಕೊಳ್ಳೋದಾದ್ರೆ ಆ ವ್ಯಕ್ತಿಯಲ್ಲಿ ಪರಿಶುದ್ಧಾತ್ಮನಿದ್ದಾರೆ ಎಂಬುದಾಗಿ ನಾವು ಆ ವ್ಯಕ್ತಿಯನ್ನ ವಿಮರ್ಶಿಸಬೇಕು. ಅದನ್ನು ಹೊರತುಪಡಿಸಿ ಬರೀ ವರಗಳೇನಿರ್ತದಲ್ಲ ಇದನ್ನ ಕುರಿತಾಗಿ ಯೋಚನೆ ಮಾಡಿಕೊಂಡು ಆ ವ್ಯಕ್ತಿಯಲ್ಲಿ ಪರಿಶುದ್ಧಾತ್ಮನಿದ್ದಾರೆ ಅಂತ ಏನ್ ಮಾಡಬಾರ್ದು, ತೀರ್ಮಾನ ಮಾಡಿಕೊಳ್ಬಾರ್ದು. ಆ ಕಾರಣದಿಂದ ದೇವರು ನಿಮ್ಮೆಲ್ಲರನ್ನ ಬಲಪಡಿಸಲಿ, ಆಶೀರ್ವದಿಸಲಿ. Praise Lord.